Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ಮನೇಲಿ ಪೂಜೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಯಾಕೆಂದರೆ ಅಜ್ಜಿ ಮಧ್ಯ ಬೆಳಗ್ಗೆ ಹೇಳಿದ್ರು, ಹೋಗೋಣ ಇವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ವಿನಯ್ ಇದ್ದಾನೆ ಅಂತ. ಹಂಗಾಗಿ ಆಮೇಲೆ ರೆಡಿ ಮಾಡಿದೆ, ಲೇಟ್ ಆಯಿತು. ಹಂಗೂ ಒಂದು ಗಂಟೆ ಆಯಿತು ನಾನು ರೆಡಿ ಎಲ್ಲ ಮಾಡಿ ನಾವು ದೇವಸ್ಥಾನಕ್ಕೆ ಹೊರಡುವಷ್ಟರಲ್ಲಿ ಒಂದು ಗಂಟೆ ಆಯಿತು. ಯಾಕೆಂದರೆ ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿದೆ. ಯಾಕೆಂದರೆ ಇವ್ರ ಅಜ್ಜಿ ಬೇಗನೆ ಹೇಳಿರಲಿಲ್ಲ, ಆಮೇಲೆ ಹೇಳಿದ್ರು. ಇನ್ನೇನು ಮಾಡೋದು ಅಂದ್ಬಿಟ್ಟು ಅವಾಗೆಲ್ಲ ರೆಡಿ ಮಾಡಿ ರೆಡಿಯಾಗಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ದೇ ದೀಪ ಹಚ್ಚೋಕ್ಕೆಲ್ಲ ದೇವಸ್ಥಾನ ಎಲ್ಲ ತಗೊಂಡು, ನಾನು ನೂರ ಒಂದು ದೀಪ ಹಚ್ತೀನಿ, ಅದನ್ನೆಲ್ಲ ತಗೊಂಡು ರೆಡಿ ಮಾಡಿಕೊಂಡು ಹೊರಟ್ವಿ. ಫಸ್ಟು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ನಾನು ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ನಾನು ಯಾವಾಗಲೂ ನೂರ ಒಂದು ದೀಪ ಇಲ್ಲ ನಿಂಬೆಹಣ್ಣು ದೀಪ ಆ ಥರ ಹಚ್ತಾ ಇರ್ತೀನಿ. ಇದು ಬಂದು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕಾಗಿರೋದ್ರಿಂದ ನಾನು ನೂರ ಒಂದು ದೀಪ ಅನ್ಕೊ ಹಚ್ಕೋತೀನಿ, ಹಚ್ಚಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಯಾವಾಗಲೂ ಹಚ್ತಾ ಇರ್ತೀನಿ. ಇವಾಗ ಬನಶಂಕರಿ ಚಾಮುಂಡೇಶ್ವರಿಗೆ ಹೋದರೆ ನಿಂಬೆಹಣ್ಣು ದೀಪ ಹಚ್ತೀನಿ. ಈ ಥರ ಅಕ್ಕಿ ಒಂದು ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಟು ಅದಕ್ಕೆ ಆಲ್ರೆಡಿ ನಾನು ಒಂದು ನೂರ ಒಂದು ದೀಪ ನಾನೇ ರೆಡಿ ಮಾಡಿರ್ತೀನಿ. ಅದು ರೆಡಿಮೇಡ್ ತೊಗೊಬರಲ್ಲ. ಅದಕ್ಕೆ ಹಾಕಿ ಎಣ್ಣೆ ಹಾಕಿ ನೆನೆಸಿಟ್ಟಿದ್ದೀನಿ. ಇವಾಗ ಅದು ಇರೋ ಎಣ್ಣೆನೆಲ್ಲ ಹಾಕಿ ಇವಾಗ ಅರಿಶಿನ ಕುಂಕುಮ ಇಟ್ಟು ಸುತ್ತ ಹೂವು ಇಟ್ಟು ರೆಡಿ ಮಾಡಿಕೊಂಡು, ಇದು ಪೂಜೆ ಸಾಮಾನು ಬೇರೆ ಸಪ್ರೇಟಾಗಿ ತೊಗೊಂಡು, ಅದು ತೆಂಗಿನಕಾಯಿ ಒಡ್ಕೊಂಬ ಅಂತ ಹೇಳಿದ್ರು ನಮ್ಮ ಅಜ್ಜಿ. ನಾವೇ ಒಡ್ಕೊಂಡು ಹೋಗ್ಬೇಕು ದೇವಸ್ಥಾನದ ಒಳಗಡೆ ಪೂಜೆಗೆ. ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅದು ನಾವು ಹೋದ್ವಲ್ಲ, ಒಂದು ಗಂಟೆಗೆ ಹೋದ್ವಿ, ಅಲ್ಲಿ ಎರಡು ಗಂಟೆ ಆಯಿತು ಹೋಗೋಷ್ಟರಲ್ಲಿ. ಅದೇನಾಗೋಯ್ತು, ನಾವು ಹೋಗೋದಕ್ಕೂ ಒಂದು ನಿಮಿಷ ಲೇಟ್ ಆಯಿತು, ಕ್ಲೋಸ್ ಮಾಡಿಬಿಟ್ರು. ನಾವು ಹೋದ್ವಿ, ಅವರು ಇಲ್ಲ ಊಟದ ಟೈಮ್ ಇವಾಗ, ಇನ್ನು ಮೂರು ಗಂಟೆಗೆ ತೆಗಿಯೋದು ಅಂದರು. ಅವಾಗ ಇನ್ನೇನು ಮಾಡೋದು, ಆಲ್ರೆಡಿ ದೇವ್ರು ಕಾಣಿಸೋ ಥರನೇ ಇತ್ತು, ಸದ್ಯ ಕ್ಲೋಸ್ ಮಾಡಿರಲಿಲ್ಲ. ಅದು ಇದು ಹೇಳ್ದಿದ್ರು ನೋಡಿ, ದೇವ್ರು ಕಾಣಿಸ್ತಾ ಇತ್ತು. ನೋಡಿಕೊಂಡು ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಈಚೆನೇ ಕೈ ಮುಕ್ಕೊಂಡು ಪೂಜೆ ಮಾಡಿಕೊಂಡು ಆರತಿ ಎಲ್ಲ ಬೆಳಗಿ ಆಮೇಲೆ ಮತ್ತೆ ಆ ಕಡೆ ಹುತ್ತದ ಹತ್ರ ಎಲ್ಲ ಪೂಜೆ ಮಾಡಿಕೊಂಡು ರೆಡಿ ಮಾಡಿಕೊಂಡು ಹೊರಟ್ವಿ. ಊಟಕ್ಕೆ ಹೋದ್ವಿ. ಊಟ ಇತ್ತು, ಊಟ ಪ್ರಸಾದ ಇತ್ತು. ಪ್ರಸಾದದಲ್ಲಿ ಪಾಯಸ, ಅನ್ನ, ಸಾರು, ಮಜ್ ಮಜ್ಜಿಗೆ ಅನ್ನ ಎಲ್ಲ ಇತ್ತು. ಊಟ ಮಾಡಿಕೊಂಡು ಮತ್ತೆ ಹೊರಟ್ವಿ. ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅದು ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ಮಠ, ಅಂದರೆ ಕಾಮಧೇನು ಅಂತ ಇದೆ. ಅದು ನಾನು ಯಾವಾಗಲೂ ಎರಡು ವರ್ಷದ ಹಿಂದೆ ಹೋಗಿದ್ದೆ. ಇದು ಹೋಗಲೇಬೇಕು ಅಂತ ಅನ್ನಿಸ್ತಾ ಇತ್ತು, ಹಂಗಾಗಿ ಬಂದ್ವಿ ಮಠ ಮಠಕ್ಕೆ. ಅಲ್ಲಿ ಬಂದು ಆಮೇಲೆ ಒಳಗಡೆ ಹೋಗ್ಬೇಕಾದ್ರೆ ಅಲ್ಲಿ ವೀಡಿಯೋ ಎಲ್ಲ ಮಾಡಬಾರ್ದು ಅಂತ ಹೇಳಿದರು. ಆಲ್ರೆಡಿ ನಾನು ಸುಮ್ಮನೆ ಆನ್ ಮಾಡಿ ಕೈಯಲ್ಲಿ ಇಟ್ಕೊಂಡಿದ್ದೆ. ಅದು ನೀಟಾಗಿ ಬಂದು ಎಷ್ಟು ಬಂದಿದೆಯೋ ಗೊತ್ತಿಲ್ಲ, ಯಾಕೆಂದರೆ ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡಬಾರ್ದು ಅಂತ ಹೇಳಿದ್ರಲ್ಲ, ಹಂಗಾಗಿ ಹೋಗ್ತಿದ್ದಂಗೆ ಅಲ್ಲಿ ದೀಪ ಹಚ್ಚೋಕ್ಕೆ ಒಂದು ಇದು ಮಾಡಿದ್ದಾರೆ ಕೌಂಟ್ರು. ಅಂದರೆ ದೀಪ ಕೊಡ್ತಾರೆ ಅವರು, ಬತ್ತಿಯ ಎಣ್ಣೆಲಿ ನೆನೆಸಿರೋದು. ನಾವು ಅವ್ರಿಗೆ ಇದು ಒಂದು ಮೂರು ದೀಪಕ್ಕೆ ಹತ್ತು ಮೂವತ್ತು ರೂಪಾಯಿ, ಮೂರು ಆರು ಒಂಬತ್ತು ಆ ಥರ ಹಚ್ಬೋದು, ನಮ್ಮಿಷ್ಟ ಎಷ್ಟು ಬೇಕಾದರೂ ಹಚ್ಬೋದು. ನಮ್ಮನೇಲಿ ನಾಲ್ಕು ಜನ ಹೋಗಿದ್ವಲ್ಲ, ನಾಲ್ಕು ಜನಕ್ಕೂ ಮೂರು ಮೂರು ಬತ್ತಿದು ಮೂವತ್ತು ಮೂವತ್ತು ರೂಪಾಯಿ ತೊಗೊಬಂದರು. ಒಂದು ತಂದಿದ್ರು ಸಾಕಾಗಿತ್ತು. ಅವ್ರು ಕೇಳಲಿಲ್ಲ, ಎಲ್ರಿಗೂ ಒಂದನ್ನೇ ಎಲ್ಲರೂ ಬೆಳಗಿದ್ರು ಆಗ್ತಿತ್ತು, ಏನು ತೊಂದರೆ ಇರಲಿಲ್ಲ. ನಾವೆಲ್ಲ ಒಂದೇ ಮನೆಯವರಾಗಿರೋದ್ರಿಂದ. ಆದರೆ ಅವ್ರು ಕೇಳಲೇ ಇಲ್ಲ ನಮ್ಮ ಮನೆಯವರು. ನಾಲ್ಕು ಜನಕ್ಕೂ ಒಂದೊಂದು ತೊಗೊಬಂದರು. ಇರಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಹಾಗೆ ಅಂದ್ಕೊಂಡು ಏನು ಮಾಡಿದ್ವಿ, ಟಿಕೆಟ್ ತೊಗೊಂಡೋಗಿ ಟಿಕೆಟ್ ಕೊಟ್ಟರೆ ಅವ್ರು ನಮಗೆ ಬತ್ತಿ ಕೊಡ್ತಾರೆ. ಒಂದು ಚಿಕ್ಕ ಪ್ಲೇಟಲ್ಲಿ ಇಟ್ಟು, ತಾಮ್ರದ ಪ್ಲೇಟಲ್ಲಿ ನಾವು ಅದನ್ನು ದೇವ್ರ ಹತ್ರ ಬೆಳಗ್ಬಿಟ್ಟು ಅಲ್ಲಿ ಸೈಡಲ್ಲಿ ಇಡೋದು. ಆಮೇಲೆ ಮಂತ್ರಾಕ್ಷತೆ ಕೊಡ್ತಾರೆ, ಅದನ್ನೇ ಮಾಮೂಲಿ ತಲೆಗೆ ಹಾಕ್ಕೋಬೇಕು. ಈ ಥರ ಒಂಥರ ಪ್ರಶಾಂತತೆಯಿಂದ ಇದೆ ಮಠ, ತುಂಬ ಚೆನ್ನಾಗಿದೆ. ಒಂದಿನ ಹೋಗಿ ಓಡಾಡ್ಕೊಂಬರೋದಕ್ಕಂತೂ ಒಂಥರ ಚೆನ್ನಾಗಿದೆ. ಜನ ಏನು ಅಷ್ಟಿರಲಿಲ್ಲ, ವಾರದ ದಿನ ಇರ್ತಾರಂತೆ, ಗುರುವಾರ ಊಟನೂ ಇರುತ್ತಂತೆ, ಈ ದಿನ ಇರಲಿಲ್ಲ. ಆಮೇಲೆ ನೋಡಿ ಕ್ಯೂ ಸಖತ್ ಕ್ಯೂ ಇರುತ್ತೆ. ಹಂಗಾಗಿ ಅಲ್ಲಿ ಒಂದು ಹತ್ತು ಒಂದು ಐದಾರು ರೌಂಡೇ ಹಾಕಬೇಕು. ಒಂದು ಐದಾರು ರೌಂಡ್ ಹಾಕ್ಕೊಂಡು ಆಮೇಲೆ ಬರಬೇಕು ಮುಂದೆಗೆ ಗರ್ಭಗುಡಿ ಹತ್ರ. ಆಮೇಲೆ ಬಂದ್ವಿ. ಆದರೆ ಫೋನ್ ಸುಮ್ಮನೆ ಕೈಯಲ್ಲಿ ಇಟ್ಕೊಂಡಿದ್ದಿದ್ದು ಅಷ್ಟೇ ಇದು, ನಾನು ಸರಿಯಾಗಿ ಅದು ಬರ್ತೈತೆ ಇಲ್ಲ ಅಂತಲೂ ನೋಡಿಲ್ಲ. ಆಮೇಲೆ ಅವ್ರು ಬೇಡ ಅಂತ ಬೈದರೆ ಸುಮ್ಮನೆ ಅವ್ರ ಹತ್ರ ಬೈಸ್ಕೊಳ್ಳೋದು ಯಾಕೆ ಅಂದ್ಬಿಟ್ಟು ಸೊ ಒಂದು ಪರ್ಸ್ ಇಟ್ಕೊಂಡಿದ್ದೆ, ಪರ್ಸಲ್ಲಿ ಆನ್ ಮಾಡಿ ಫೋನ್ ಇಟ್ಕೊಂಡಿದ್ದೆ. ಹಂಗಾಗಿ ಸುಮ್ಮನೆ ಹಂಗೆ ಇಟ್ಕೊಂಡು ಹೋಗ್ತಾ ಇರೋದು. ಹಂಗಾಗಿ ಬಂದ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಮಠ ಅಂತೂ ಕಾಮಧೇನು ಅಂತ ಇದೆ. ನೀವು ಯಾರಾದರೂ ಹತ್ರ ಇದ್ದರೆ ಹೋಗಿ ಬನ್ನಿ. ಇದು ಬಂದ್ಬಿಟ್ಟು ಜನಪ್ರಿಯ ಅಪಾರ್ಟ್ಮೆಂಟ್ ಹತ್ರ ಬರುತ್ತೆ. ನಾವು ಆಟೋದಲ್ಲಿ ಹೋಗಿದ್ವಿ, ನಮ್ಮ ಆಟೋದಲ್ಲೇ. ಅಲ್ಲಿ ಬಸ್ಸಲ್ಲಿ ಹೋದರೆ ಜನಪ್ರಿಯ ಅಪಾರ್ಟ್ಮೆಂಟ್ನಿಂದ ಮುಂದೆ ಹೋದರೆ ಸಿಗುತ್ತೆ ಅದು. ಅಲ್ಲಿಂದ ನಡ್ಕೊಂಡು ಹೋಗಬೇಕು, ಡೈರೆಕ್ಟಾಗಿ ಅಲ್ಲಿ ಬಸ್ಸಿಲ್ಲ, ಇಳಿದು ಒಳಗಡೆಗೆ ನಡ್ಕೊಂಡು ಹೋಗಬೇಕು, ಆ ಥರ ಇದೆ ನೋಡಿ. ಮಂತ್ರಾಕ್ಷತೆ ಕೊಟ್ಟರು, ಹಾಕ್ಕೊಂಡ್ರು. ಆ ದೀಪನ ಪ್ಲೇಟಲ್ಲಿ ಒಂದೊಂದು ಇಟ್ಕೊಡ್ತಾರೆ. ಅದೇ ಮೂವತ್ತು ರೂಪಾಯಿಗೆ ಒಂದು ಬತ್ತಿ, ಅರವತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಆ ಥರ ಬೇರೆ ಬೇರೆ ಇದೆ. ನಾವು ಮೂವತ್ತು ಮೂವತ್ತು ರೂಪಾಯಿ ತೊಗೊಂಡು ಆರತಿ ಎಲ್ಲ ಬೆಳಗಿದ್ವಿ. ಬೆಳಗದೆ ನೋಡಿ ಹಿಂಗೆ ಹಿಡ್ಕೊಂಡಿದ್ದೀನಿ, ಆ ದೇವ್ರು ಕಾಣಿಸ್ತಾನೆ ಇಲ್ಲ, ಅದು ಹೆಂಗೆ ಹಿಡ್ದಿದ್ನೋ ಏನೋ ಗೊತ್ತೇ ಇಲ್ಲ. ಆಮೇಲೆ ಏನು ಮಾಡಿದೆ, ಮತ್ತೆ ಅದನ್ನು ಸುತ್ತ ಸುತ್ತದೆ, ಸುತ್ತಬಾರ್ದು ಅಂತ ಹೇಳಿದ್ರು ಅವರು. ಹಂಗೆ ಸುತ್ತಕ್ಕೆ ಹೋಗಬೇಡಿ, ಮಾಮೂಲಿ ಹಂಗೆ ಆರತಿ ಬೆಳಗ್ಗೆ ಹಂಗೆ ಇಡಿ, ಸು ರೌಂಡ್ ಹಾಕ್ಬಾರ್ದು ಅಂತ ಹೇಳಿದ್ರು ಅಲ್ಲಿದ್ದವರು ಅರ್ಚಕರು. ಆಮೇಲೆ ಅಲ್ಲಿ ಇಟ್ಬಿಟ್ಟು ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಲ್ಲಿ ಕೂತ್ಕೊಂಡು ಇನ್ನೊಂದು ಆ ಕಡೆ ಒಳಗಡೆಗೆ ಹೋಗೋದಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹಿಂಗೆ ಸುಮ್ಮನೆ ಹಂಗೆ ಅಲ್ಲೂ ಹಂಗೇನೆ ಕೈಯಲ್ಲೇ ಇಟ್ಕೊಂಡಿದ್ದೆ ಫೋನು, ನೀಟಾಗಿ ಬರಲಿಲ್ಲ, ಸುಮಾರಾಗಿ ಬಂದಿದೆ ನೋಡಿ. ಹಾಗೆ ಒಳಗಡೆ ಹೋದ್ವಿ. ಅಲ್ಲಿ ಬಂದ್ಬಿಟ್ಟು ಅದು ಸಾಲಿಗ್ರಾಮದಿಂದ ತಂದು ಮಾಡಿರುವಂಥ ಬೃಂದಾವನ ಅಂತ ಹಾಕಿದ್ದಾರೆ ಅಷ್ಟೇ. ವರಹಸ್ವಾಮಿ ಭಕ್ತ ಅಂತಲೇ ಏನೋ ಒಂದು ಹೆಡ್ಡಿಂಗ್ ಹಾಕಿದ್ದಾರೆ, ಅಷ್ಟು ಬಿಟ್ಟರೆ ಇನ್ನೇನು ಹೆಸ್ರು ಹಾಕಿಲ್ಲ. ಅಲ್ಲಿಂದ ಹಂಗೆ ಒಳಗಡೆ ಹೋದ್ವಿ. ಹೋಗಿ ಅದನ್ನು ಅದೇ ಬೃಂದಾವನ ಅಂತ ಹಾಕಿರೋದು, ಸಾಲಿಗ್ರಾಮದ ಬೃಂದಾವನ ಅಂತ. ಅದನ್ನು ಹಂಗೆ ಕೈ ಮುಕ್ಕೊಂಡು ನೀಟಾಗಿ ನೋಡಿಕೊಂಡು, ಜನ ಏನಿರಲಿಲ್ವಲ್ಲ, ಆರಾಮಾಗಿ ನೋಡ್ಕೊಂಬಂದ್ವಿ. ತುಂಬ ಚೆನ್ನಾಗಿದೆ. ಆದರೆ ಅದೇ ನಾನು ಫೋನ್ ಕೈಯಲ್ಲಿ ಹಿಡ್ದಿರೋದ್ರಿಂದ ಒಂಥರ ಸೇಕಾಗ್ತಾಯಿದೆ ನೀಟಾಗಿ. ಆಮೇಲೆ ಯಾರಾದರೂ ಬೈದ್ಬಿಟ್ರೆ ಮಾಡಬಾರ್ದು ಅಂತ ಹಾಕಿದ್ದಾರೆ, ನೀವು ಯಾಕೆ ಮಾಡ್ತಿದ್ದೀರಾ ಅಂದರೆ ಸುಮ್ಮನೆ ಯಾಕೆ ಅವ್ರ ಹತ್ರ ಬೈಸ್ಕೊಳ್ಳೋದು ಅಂದ್ಬಿಟ್ಟು ನಾವೇನು ಫೋಟೋ ನಮ್ಮ ಫೋಟೋನೂ ತಗೊಂಡಿಲ್ಲ, ಒಂದು ಫೋಟೋನೂ ತಗೊಂಡಿಲ್ಲ. ಸೊ ಸುಮ್ಮನೆ ಕೈಯಲ್ಲಿ ಹಿಡ್ಕೊಂಡಿದ್ದೆ ಆ ಥರ ನೋಡಿ, ಹಂಗೆ ಇಟ್ಕೊಂಡು ಬಂದ್ವಿ. ಮತ್ತೆ ಅಲ್ಲಿ ಏನೇನೋ ಐಟಮ್ಗಳು ಇಟ್ಟಿದ್ದಾರೆ, ದೇವ್ರದ್ದು ಫೋಟೋಸು, ಆಮೇಲೆ ತಿನ್ನೋ ಐಟಮ್ಸು, ಮಕ್ಕಳ ಆಟದ ಸಾಮಾನ್ಸು, ದೇವ್ರದ್ದು ಸ್ತೋತ್ರಗಳು, ಬುಕ್ಸ್ ಎಲ್ಲ ಇದೆ. ಆದರೆ ಅಲ್ಲಿ ವಿಡಿಯೋ ಆನ್ ಮಾಡೇ ಇಲ್ಲ ಅನಿಸುತ್ತೆ ನಾನದು, ಅದು ರೆಕಾರ್ಡೇ ಆಗಿಲ್ಲ. ಆನ್ ಮಾಡಿ ಇಟ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ, ನೋಡಿದ್ರೆ ಅದು ವೀಡಿಯೋನೇ ಆಗಿಲ್ಲ. ಕೊನೆವರೆಗೂ ನೋಡಿದೆ, ಆಗೈತೆ ಅಂದ್ಕೊಂಡೆ, ಆಗೇ ಇಲ್ಲ. ಆಮೇಲೆ ನೋಡಿ ಈ ರೀತಿ ಪ್ರಶಾಂತತೆಯಿಂದಿದೆ. ಮಳೆ ಬಂದರೆ ಇಲ್ಲಿ ಏನು ಸೋರಲ್ಲ, ಆ ಥರ ಮೇಲ್ಗಡೆ ಎಲ್ಲ ನೀಟಾಗಿ ಕವರ್ ಮಾಡಿದ್ದಾರೆ. ಒಟ್ಟು ಬೆಳಕೆಲ್ಲ ಚೆನ್ನಾಗಿದೆ. ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಮಕ್ಕಳನ್ನ ಕರ್ಕೊಂಡು ಓಡಾಡ್ಕೊಂಬರೋಕ್ಕಂತೂ ಸೂಪರಾಗಿದೆ. ಒಂಥರ ಶಾಂತ ರೀತಿಯಲ್ಲಿದೆ. ಒಂದು ಸ್ವಲ್ಪ ಕೂತಿದ್ದು ನಿಂತಿದ್ದು, ಅಲ್ಲೇ ಒಳಗಡೆ ತಿಂಡಿಗಳಿದೆ, ಬೇಕಾದ್ರೆ ತಗೊಂಡು ತಿನ್ಕೊಂಡು ಓಡಾಡ್ಕೊಂಬರ್ಬೋದು ನೋಡಿ. ಹತ್ತಿರದಲ್ಲಿರೋರು ಬೆಂಗಳೂರಲ್ಲಿ ಹೋಗಿ ಬನ್ನಿ ನೋಡಿ. ರಥ ಅದರದ್ದು ದೇವಸ್ಥಾನದ ರಥ ಅನಿಸುತ್ತೆ ನೋಡಿ. ಹಂಗೆ ಅದನ್ನು ಇಟ್ಕೊಂಡು ಇದು ಬಂದ್ಬಿಟ್ಟು ಕಲ್ಪವಲ್ಲಿ, ಚಿಕ್ಕ ಕಲ್ಪವಲ್ಲಿ ದೊಡ್ಡ ಕಲ್ಪವಲ್ಲಿ ಅಂತ ಇದೆ. ಅಲ್ಲಿ ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿದ್ದಾರೆ. ಅದು ಅಂದರೆ ಒಂದು ಬಂಡೆಗಲ್ ಥರ ಇದೆ, ಅದಕ್ಕೇ ಸೀರೆ ಉಡ್ಸಿ ಎಲ್ಲ ಮಾಡಿದ್ದಾರೆ. ಅದನ್ನು ನೋಡಿಕೊಂಡು ಹಾಗೆ ಬಂದ್ವಿ. ಬಂದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಅದೇ ಅದು ನೋಡೋಕೆ ಹೋದ್ವಿ. ಅದು ನೋಡಿಕೊಂಡು ಅದು ರೆಕಾರ್ಡೇ ಆಗಿಲ್ಲ. ಮತ್ತೆ ಇನ್ನೇನು ಮಾಡೋದು ಅಂತ ಹಂಗೆ ಬಂದ್ವಿ. ಬರ್ತಿದ್ದಂಗೆ ಈಚೆ ಕಡೆ ದೇವಸ್ಥಾನ ಹೇಗಿದೆ ಅದನ್ನೇ ಒಂದು ಇದು ಮಾಡಿ ಇಟ್ಟಿದ್ದಾರೆ. ದೇವಸ್ಥಾನದ್ದು ಆವರಣದ್ದು ಹೇಗಿದೆ ದೇವಸ್ಥಾನ ಅಂತ ಅದನ್ನು ಒಂದು ಇದ್ರ ಥರ ಮಾಡಿಕ್ಕಿದ್ದಾರೆ. ತುಂಬ ಚೆನ್ನಾಗಿದೆ ಅದು. ಅದನ್ನಂತೂ ನೋ ಹಂಗೆ ಅದನ್ನು ಸುಮ್ಮನೆ ರೆಕಾರ್ಡ್ ಮಾಡಿಕೊಂಡೆ ಅದನ್ನು ನೋಡೋಕೆ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು. ಇದು ಅದೇ ನಾನು ಹೇಳ್ದಂಗೆ ದೇವಸ್ಥಾನ ಹೇಗಿದೆಯಲ್ಲ ಮಠ, ಆ ಮಠದ್ದು ಒಂದು ಇದು ಅದನ್ನೇ ಈ ಥರ ಇದೆ ಅಂತ ಮಾಡಿರೋದು. ಅದನ್ನು ಮುಗಿಸ್ಕೊಂಡು ಅದೇ ಅಲ್ಲಿಂದಲೇ ಸ್ವಲ್ಪ ಮುಂದೆ ಬಂದರೆ ಒಂದು ಸಾಯಿಬಾಬಾ ಟೆಂಪಲ್ ಇದೆ. ಅಲ್ಲಿ ಬಂದ್ವಿ. ಈಚೆ ಬರ್ತಿದ್ದ ಹಯಗ್ರೀವ, ಈಶ್ವರ ಮತ್ತು ಗಣೇಶ ಈಚೆ ವಿಗ್ರಹ ಇತ್ತು. ಅಲ್ಲಿಂದ ಕೈ ಮುಕ್ಕೊಂಡು ಒಳಗಡೆ ಬಂದ್ವಿ. ಇದು ಸಾಯಿಬಾಬಾ ದೇವಸ್ಥಾನ. ಅದರಿಂದ ಹತ್ರನೇ ಸಿಗುತ್ತೆ ಸ್ವಲ್ಪ ಬಂದರೆ. ತುಂಬ ಚೆನ್ನಾಗಿದೆ. ಈಚೆ ದೊಡ್ಡ ವಿಗ್ರಹ ಇದೆ ಸಾಯಿಬಾಬಾದು. ಒಳಗಡೆ ಹೋದ್ರೇನು ತುಂಬ ಶಾಂತವಾಗಿ, ಇಲ್ಲೂ ಅಷ್ಟೇ ಪ್ರಶಾಂತವಾಗಿದೆ. ಇಲ್ಲೂ ಏನೇನೋ ನಿಮ್ಗೆ ಏನು ಪ್ರಾಬ್ಲಮ್ ಇರ್ತದೆ ಅದಕ್ಕೆಲ್ಲ ಏನೇನು ಮಾಡ್ಬೋದು ಅಂತ ಇಲ್ಲೆಲ್ಲ ಹಾಕಿದ್ದಾರೆ. ಇಲ್ಲಿ ನಮ್ಗೆ ಏನು ಕಷ್ಟ ಇರುತ್ತೆ ಅದಕ್ಕೆ ಏನೇನು ಕೊಟ್ಟರೆ ಅದು ಕಷ್ಟ ಪರಿಹಾರ ಆಗುತ್ತೆ ಅಂತ. ಆಮೇಲೆ ಕೈ ಮುಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಸಾಯಿಬಾಬಾ ದೇವಸ್ಥಾನ. ಕೈ ಮುಕ್ಕೊಂಡು ಹಾಗೆ ನೋಡಿಕೊಂಡು, ಇಲ್ಲೇನು ನಮಗೆ ಬೋರ್ಡ್ ಹಾಕಿರಲಿಲ್ಲ, ಆದರೂ ಏನಾದರೂ ಅಂತಾರೇನೋ ಅಂತ ಭಯದಲ್ಲಿ ನೀಟಾಗಿ ಇದು ಮಾಡಲಿಲ್ಲ. ಇಲ್ಲೂ ಅಷ್ಟೇ ಸಿಂಪಲಾಗಿ ಹಂಗೆ ಇಟ್ಕೊಂಡಿದ್ದೆ ಫೋನು. ಆಮೇಲೆ ಯಾರೂ ಇರಲಿಲ್ವಲ್ಲ ಅಲ್ಲಿ, ಹಂಗಾಗಿ ಸ್ವಲ್ಪ ಹಂಗೆ ಇದು ಮಾಡಿಕೊಂಡೆ. ಮಂಗಳಾರತಿ ಎಲ್ಲ ತಗೊಂಡು.